ದೀರ್ಘಮಾಯುಃ. ವನಮಾಲಿಕ ದೇಶಾನಿಕೆ ಶಂಖೇ ಚಕ್ರೇ ಚ ನಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣುಃ ವಾಸುದೇವೋಭಿರಕ್ಷತು. ಅವರು ಮಲ್ಲ ವಿಶೇಷ ಸೇವೆ, ಬಿಲ್ಲವ ಸಮಾಜದ ಅದ್ಭುತವಾದ ಸೇವೆ ವರ್ಷಂ ಪ್ರತಿ ಆದ ದೇವರಿಗೆ ಕೊರೊಂದಿಪ್ಪು. ಈ ವರ್ಷ ಒಂಜಿ ಅವಿನಾಭಾವ ಸಂಬಂಧದ ಒಂಜಿ ದೇವರಿಗೆ ಬಲಿ ಬಂದು ದಾಯ ಪಂಡ ರಡ್ಡು ಮೂಜಿ ವಿಚಾರಗಳು ಸಿಕ್ಕೊಂಡು ನಾನು ಇವರು ಪಂಡಿತ್ಯ ಬಲ್ಲವರು ಬಿಲ್ಲವರು ದಾದ ಬಲ್ಲವರು ಪಂಡ ಬಿಲ್ವಿದ್ಯೆ ಬಲ್ಲವರು ಬಿಲ್ಲವರು. ಆ ಬಿಲ್ವಿದ್ಯೆಗ್ ಬಿಲ್ಲಿಗೆ ತುಳುಟು ದಾದ ಬಂದಿನ ಮಂಡ ಬಿರು ಅಂತ ಬಂದ ಅನೇಕ ಬಿರುವೇರು ಅಂತ ಬಂದ. ಈ ಬಿರುವೇರು ಬಂದಿನ ಚಿತ್ತ ವ್ಯವಸ್ಥೆ ಕೇರಳದಂಚೆ ಮಾತ ತೀಯೇರು ಅಂತ ಬಂತೇವೆ. ಆಯ ಬೊಕ್ಕ ತೀವೇರು ಅಂತ ಪನ್ಪಿನಂಚಿತ್ತನ. ಉತ್ತರ ಕನ್ನಡ ಮಾತ ಈಳ ಏರು ಅಂತ ಪನ್ಪೇರು. ಬೊಕ್ಕ ಬೊಕ್ಕ ದಾದ ಆತನ ಪಂಡ ದೀವೇರು ಅಂತ ಪನ್ಪೇರು. ಪಂಡ ದಾದ ದೀವೇರು, ತೀಯೇರು ಅಥವಾ ತೀಯರು, ಈಳವೇರು ಪಂಡ ಪಂಡ ಐತ ಅರ್ಥ ಪಂಡ ದಾದ ದೇವೇರ್ನ ಜೋಕುಲು ಪಂಡ ಐತ ಅರ್ಥ. ಆ ದೇವೇರ್ನ ಜೋಕುಲು ಬಂದನಂಚಿತ್ತನ ಒಂಜಿ ಸಮುದಾಯ ಬಿಲ್ಲವರೆಗೆ ಬಿಡ್ದು ಬೊಕ್ಕ ಏರೆಗ್ಲ ಬೈದಿ ದಾಯಿಗೆ ಬಣ್ಣಂದ ವಿಶೇಷವಾದ ಬಿಲ್ಲವೇರ್ನಗಲು ದುಮ್ಮದ ಕಾಲೋಡು ಮಾತ ಈ ಅಳುಪ ರಾಜ್ಯ ಪುನಗಾವಡು ಅಥವಾ ಜೈನ ಸಮುದಾಯದ ರಾಜನ ಒಂದು ವ್ಯವಸ್ಥೆ ಡಾನಕ ಅಗಲು ವಿಶೇಷವಾದ ಈ ರಕ್ಷಣೆ ಮಲ್ಪನಂಚಿತನ ಮಲ್ಲ ಮಹತ್ತರ ಜವಾಬ್ದಾರಿ ಹೊಂದಿದ್ದಾರೆ. ಆ ರಕ್ಷಣೆ ಮಲ್ಪನಂಚಿತನ ವ್ಯವಸ್ಥೆ ಇತ್ತನಿರ್ದವರ ಅಗಲನ ಕೈಟು ಬಿಲ್ಲು ಒಕ್ಕ ಬಾಣ ಬೈದಿನ ಅಂಚಿತ್ತಿನ ಅನೂಚಾನವಾದ ಬೈದಿನಂಚಿತ್ತಿನ ಒಂಜಿ ಪರಂಪರೆದಾದ ಅವು ಬಿಲ್ಲವ ಸಮಾಜ. ಅಂಚಿತ್ತಿನ ವಿಶೇಷವಾಯಿನಂಚಿತ್ತಿನ ಆ ಸಮುದಾಯದಗಲಿಗೆ ವಿಶೇಷ ಮಹತ್ತರ ಜವಾಬ್ದಾರಿದಾದ ಪಂಡ ಗರಡಿ ದೈವಸ್ಥಾನ ದೇವಸ್ಥಾನಕ್ಕೆ ಮಾತ ವಿಶೇಷವಾಯಿನಂಚಿತನ ಆರಾಧನೆಯಲ್ಲಿ ಮಲ್ಪುನ ಆಯ್ ಬೊಕ್ಕ ಮಲ್ಪುನಂಚಿತನ ಆರಾಧನೆಗೆ ದಾಲ ಪಿದೇರ್ದು ಉಪದ್ರಲು ಬರಂದಿಲಕ ರಕ್ಷಣೆಯನ್ನು ಮಲ್ಪುನಂಚಿತನ ಮಹತ್ತರ ಜವಾಬ್ದಾರಿ ಅವು ಬಿಲ್ಲವರಿಗಿತ್ತನಿಗೆ. ಅದಕ್ಕೋಸ್ಕರ ಅಗಲಿಗೆ ಬಿಲ್ಲು ಬೊಕ್ಕ ಬಾಣ. ನೀವೆಲ್ಲ ವಿಶೇಷವಾದ ಆದಿ ಮೂಲದ ಒಂಜಿ ವ್ಯವಸ್ಥೆ ತೂಪುನಂದಾಂಡ ಕೋಟಿ ಚೆನ್ನೈಲು ನಮ್ಮ ತೂಪುನಂದಾಂಡಲ ಐಟ್ ಕೈ ತುಪ್ಪುನಂಚಿತ್ನ ಆಯುಧ ಯೋಪನಂದಾಂಡ ಅವು ವಿಶೇಷವಾದ ಬಿಲ್ಲು ಬೊಕ್ಕ ಬಾಣ. ನನ್ನ ಅಂಚನೆ ಆ ಕೋಟಿ ಚೆನ್ನೈಯರ್ನ ವ್ಯವಸ್ಥೆ ಬೊಕ್ಕ ಆತೇ ಸಾಮರ್ಥ್ಯದ ಒಂದಿನಂಚಿತ್ತಿನ ಮೂಲ್ಕಿ ಸೀಮೆಗೆ ಪೋನಾಗ ಅವಳು ಕಾಂತಾಬಾರೆ ಬೂದಬಾರೆ ಬರ್ತಾರೆ. ಅಗುಲ್ಲ ಅಂಚನೆ ಮಹಾ ಬಿಲ್ಲು ವಿದ್ಯ ಆ ಪ್ರವೀಣರಾದಿತ್ಯರು ಬಂದು ದಾಯಿಗೊಂದು ಈ ಬಿಲ್ಲು ಬಾಣದ ವ್ಯವಸ್ಥೆ ಪಂಡೆ ಬಂಡ ನಂಕ್ ವ್ಯವಸ್ಥಿತವಾಯಿನಂಚಿತ್ತನ ಒಂಜಿ ಅದ್ಭುತ ಈ ಕಾಲಘಟ್ಟದಾಯ ಪಂಡ ರಾಮದೇವರಿಗೆ ನಮ್ಮ ಅಯೋಧ್ಯೆಡ್ ಪ್ರತಿಷ್ಠಾತಿನ ಮಾತೆಲ್ಲ ತೂತ ರಾಮದೇವನ ಕೈ ತುಪ್ಪನ ಬೊಕ್ಕ ವಾ ಆಯುಧಲ ಅವಲಿಪ್ಪುನ ಬಿಲ್ಲು ಬಾಣಲ. ಅರ್ಥಾತ್ ರಾಮದೇವರನ ವ್ಯವಸ್ಥೆಗಿಲ್ಲ ಬಿಲ್ಲವೇರ್ನ ವ್ಯವಸ್ಥೆಗಿಲ್ಲ ಒಂಜಿ ರೀತಿದ ಒಂಜಿ ಅವಿನಾಭಾವ ಸಂಬಂಧ ಬಂದು ಬೊಕ್ಕ ವಾ ದೇವರನ ಕೈಟ್ಲ ಬಿಲ್ಲು ಬಾಣದ ವ್ಯವಸ್ಥೆ ಇಪ್ಪುಜಿ. ಶಂಖ ಚಕ್ರ ಗದ ಪದ್ಮ ಅಥವಾ ಇನ್ನಿತರ ಆಯುಧಗಳು ಮಾತ್ರ ತೋಜೊಂದಿಪ್ಪುಂಡು. ಬಿಲ್ಲು ಬಾಣನ ಪತೊಂದಿನಂಚಿತನ ವಿಶೇಷವಾಯಿನಂಚಿತನ ಒಂಜಿ ಶಕ್ತಿಯ ಉಪನ್ನುಂದಾಂಡ ಅವು ಅಯೋಧ್ಯದ ಶ್ರೀರಾಮ. ಅಂಚನೆ ಐತ ಒಂಜಿ ಆ ದಾದ ಒಂಜಿ ವ್ಯವಸ್ಥೆ ಉಂಡು ಬಿಲ್ಲು ಬೊಕ್ಕ ಬಾಣದ ಅವು ಇಪ್ಪುನ ಸಮುದಾಯ ಎನ್ನ ಬಣ್ಣಂದಾಂಡ ಅವು ಬಿಲ್ಲವೇನು. ಅದಕ್ಕೋಸ್ಕರ ಬಿಲ್ವಿದ್ದೆ ಬಲ್ಲವರು ಬಿಲ್ಲವರು ಪನ್ಪಿನಂಚಿತ್ತನ ಅಂಚಿನ ಅದ್ಭುತವಾದ ಸಮುದಾಯಡು ನಿಗುಲ್ನ ಒಂಜಿ ವ್ಯವಸ್ಥೆಯನ್ನು ಬರ್ತದೆ. ದೇವರಿಗೆ ಪ್ರೀತ್ಯರ್ಥವಾದ ಆ ಜನಾರ್ದನ ದೇವರನ ವ್ಯವಸ್ಥೆಡ್ ನಿಗಲು ಆ ಉತ್ಸವ ಬಲಿ ಕೊಡ್ತಾರೆ. ದಾಯಿಗು ನನಂಜಿ ಮಲ್ಲ ಒಂಜಿ ವಿಶೇಷ ಉಂಡು ಪಂಡಂದಾಂಡ ಅಯೋಧ್ಯೆಡ್ ಪ್ರತಿಷ್ಠೆ ಚಿತ್ತನ 500 ವರ್ಷದ ಬೊಕ್ಕ ಮೂಲು ದಾದ ರಾಮದೇವರ ಪ್ರತಿಷ್ಠೆ ಆತಂಡ ಐತಲ ಒಂಜಿ ನೆನಪುಗೋಸ್ಕರ ನಿಗಲ ಲೆಕ್ಕಡು ಈ ಸತಿ ದೇವೇರು ಧಾರ್ಮಿಕ ಬೇಲೆಲ್ಲ ಕೂಡ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿಗಲ್ನ ಲೆಕ್ಕಡ ಒಂದುಂಡೈತೆ. ಅವರ ಒಂಜಕ್ಕೊಂಜಿ ದಾದನ ಒಂಜಿ ಸಂಬಂಧ ಇತ್ತಿನಿರ್ದ ಅವರ ಇಂಚಿತ್ತನ ವ್ಯವಸ್ಥೆ ಲಾಪುಂಡು ಬಂದು ದೇವೇರಿ ಏಪಗ್ಲ ಕೂಡ ದಾದಾನ ಒಂಜಿ ಸಂಬಂಧ ಇತ್ತನ ಮಾತ್ರ ಆ ವ್ಯವಸ್ಥೆನ ತುಂಬಾರ್ತೊಂದು ಪೋಪೇರು ಬಂದು. ಅಂಚ ನಿಗಲ್ನ ಕೈಟ್ ಈ ಕ್ಷೇತ್ರಡು ಉತ್ಸವದ ಕಾಲಡು ಧಾರ್ಮಿಕದ ಒಂಜಿ ದಾದ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಒಂಜಿ ನಿಕಲ್ನ ಕೈಟ್ ಮಲ್ಪ ಒಂದೇರು. ಅವೇ ಪ್ರಕಾರಕವಾದ ಅವಳು ಅಯೋಧ್ಯೆಡು ವಿಶೇಷವಾದ ರಾಮದೇವರು ತನ್ನ ಬಿಲ್ಲುಲ ಬಾಣಲ ಪತೊಂದು ಅವಳು ವಿರಾಜಮಾನರಾತರು. ಐತ ಒಂಜಿ ದಾದ ಕುಸಿ ಉಂಡ ಅವೇನಿ ಬಿಲ್ಲವೇರ್ನ ಸಮುದಾಯದ ಮುಖೇನಕವಾದ ಜನಾರ್ದನ ದೇವರನ ಸಾನ್ನಿಧ್ಯಡು ಸಾಂಸ್ಕೃತಿಕ ಕಾರ್ಯಕ್ರಮ ನಿಗಲ್ನ ಕೈಟ್ ರಾಮದೇವರು ಮಲ್ಪಾಯಿರು ಅನಿರ್ದ ಅವರ ಒಂಜಕ್ಕೊಂಜಿ ಲಿಂಕ್ ಇತ್ತಿನಂಚಿತನ ವ್ಯವಸ್ಥೆ. ಅರ್ಥಾತ್ ಎಲ್ಲವ ಸಮುದಾಯಕ್ಕೆ ವಿಶೇಷವಾಯಿನಂಚಿತನ ಒಂಜಿ ದೇವತಾನುಗ್ರಹ ಪನ್ಪಿನಂಚಿತನ ಖಂಡಿತವಾಗ್ಲ ಉಂಡು ಬಂದು. ಅನಿರ್ದ ಅವರ ಬಿಲ್ಲವೇರು ಒಂಜಿ ನಾಶ ಆತೇರಿಗೆ ಬಿಲ್ಲವೇರಿಗೆ ಬಾರಿ ಸಮಸ್ಯೆ ಬೈದನಿಗೆ ಅಂಚಿತನ ಬರ್ಪುಜಿ. ದಾಯಿಗ್ ದೀವೇರು ಬಂದ ಎಕ್ಕಡೆ ಬನ್ನಕನೆ ದೇವೇರ್ನ ಜೋಕುಲು ದೇವೇರ್ನ ಜೋಕುಲಿಗೆ ಪಗಲ ಒಂಜಿ ಸಮಸ್ಯೆ ಪನ್ಪಿನಂಚಿತನ ಬರ್ಪುಜಿ. ಸಮಸ್ಯೆ ಪ್ರತಿಯೊಂಜಿ ಮನುಷ್ಯಗೆ ಲೆಪ್ಪುಂಡು. ಆಂಡ ಆ ಸಮಸ್ಯೆ ಬತ್ತಿನ ಕೂಡ್ಲೆ ದೇವರು ತನ್ನ ದೃಷ್ಟಿನಿಂದ ಇದು ಆ ಸಮಸ್ಯೆನ ಅಪಗನೆ ಪರಿಹಾರ ಮಾಡ್ತಾರೆ. ಆನಿರ್ದ ಅವರನೇ ಅಗಲೇಗೆ ದಾದ ಪುದಾರ್ ಪಂಡ ಪೂಜಾರಿಲು ಬಂದು ದಯಪಂಡ ಪೂಜೆದ ವ್ಯವಸ್ಥೆ ಅಗಲು ಮಲ್ಪಡೊಂದೇ ಇಜ್ಜಿ. ಆಂಡ ಪೂಜೆದ ದಾದ ಫಲ ಉಂಡ ಅವೇನಿ ಆ ಬಿಲ್ಲವ ಸಮುದಾಯಕ್ಕೆ ದೇವರು ಕೊರೊಂದೇ ಇಪ್ಪರಿಗೆ ಅನೇರ್ದಾರ ಬಿಲ್ಲವೇರು ಬಂದಿನ ವಿಚಾರ ಅವಡು ವಿಶೇಷವಾಯಿನಂತೆ ದಾಯಿಗೆ ಈತನ ಪಂಡೆ ಪಂಡಂದ ಅಂಡ ನಂಕು ನನ್ನದು ಬೊಕ್ಕಗ ವ್ಯವಸ್ಥೆಗೆ ರಾಮದೇವನ ಪ್ರತಿಷ್ಠೆ ನಂಕು ತೂವರೆಗೆ ದಿಕ್ಕುಜಿ. ಎಂಕುಲೇರ್ದ 500 ವರ್ಷದ ತುಂಬುದಗ್ಲಿಗ್ಲ ಕೂಡ ರಾಮದೇವನ ಪ್ರತಿಷ್ಠೆ ತೂವರೆ ತಿಕ್ಕದಿಜ್ಜಿ. ನಮ್ಮ ಸಮಕಾಲೀನವಾದ ನಂಕ್ ಈ ವ್ಯವಸ್ಥೆ ನಂಗೆ ತಿಕ್ಕದಂಡು ಐಕ್ ಸರಿಯಾದ ನಂಚಿತ್ತು ನಿನ್ನೆ ಸಾಂಸ್ಕೃತಿಕ ಕಾರ್ಯಕ್ರಮಲ ಬಿಲ್ಲವೇರ್ನ ಕೈಟ ತಿಂದು ಬಂದಂಡ ಬಿಲ್ಲು ಬಾಣ ಪದೊಂದಿನಂಚಿತನ ಯಾನಿ ಅಂಚನ ಎನ್ನ ಜೋಕುಲು ಅನಿರ್ದಾರ ಅಗುಲ್ಲ ಕೂಡ ಬಿರುವೇರು ಬಿಲ್ಲವೇರು ಅಗಲು ಬಿಲ್ವಿದ್ಯೆ ಗೊತ್ತಿತ್ತಿನಂಚಿತನ ವಂಶಡು ಬೈದಿನಗಲು ಅನಿರ್ದಾರ ಎನ್ನ ಅನುಗ್ರಹ ಉಂಡು ಬಂದಿನಂಚಿತನ ಸೂಚ್ಯವಾದ ತೋಜಾದು ಕೊಡ್ತೇವೆ. ವಿಶೇಷವಾದ ದೇವರ ಪ್ರಾರ್ಥನೆ ಮಲ್ತೊಂಬಿನಂಚಿತನ ನಿಗಲ್ನ ಕೈಟ್ ಹತ್ತು ಹಲವು ರೀತಿಯ ನಂಚಿತನ ಬೇಲಲು ಜನಾರ್ದನ ದೇವರಿಗೆ ಆ ಒಂದೇ ಉಂಡು ಅವು ಕೂಡ ಸಪ್ರೇಟ್ ಸಪ್ರೇಟ್ ಪಂಡಿಜ್ಜಿ. ಆಂಡ ದೇವರಡ ನಮ್ಮ ಪ್ರಾರ್ಥನೆ ಮಲ್ತೊಂಬನಂಚಿತ್ತನ ಎಂಚ ಉಲಾಯ್ಡ್ ಸಂತೋಷ ಭರಿತವಾದ ಉತ್ಸಾಹ ಭರಿತವಾಯನಂಚಿತ್ತನ ಪೂರ್ಣ ಸಾನ್ನಿಧ್ಯ ಭರಿತವಾಯನಂಚಿತ್ತನ ಜನಾರ್ದನ ದೇವರು ಒಳೆಯದು ವಿರಾಜಮಾನರಾತರ ಅಂಚನೆ ವಿಶೇಷವಾದ ಆ ದೇವರನ್ನ ಪ್ರೀತ್ಯರ್ಥವಾದ ಕೊತ್ತಿನಂಚಿತ್ತನ ಆ ಉತ್ಸವ ಬಲ್ಯಾದುಲಾವುಡು ಇನ್ನಿತರ ಸೇವಾದುಲು ಮಾತ ದಾದೊಂಡ ಭಗವಂತ ಅವಿನ ಸಂತೋಷಡು ಸ್ವೀಕಾರ ಮಂತನಡು. ಏರ್ ಮಾತನಕ್ಕೋಸ್ಕರವಾದ ವೈದ್ಯನಂಚಿತನ ವ್ಯವಸ್ಥೆ ಉಲ್ಲೆರ ಅಗಲಿಗೆ ಮಾತ್ರ ಒಂದೇ ಇಡೀ ನಿಗಲ ಬಿಲ್ಲವ ಸಮಾಜಗ್ ಆ ಜನಾರ್ದನ ದೇವರನ ಅನುಗ್ರಹ ನಿತ್ಯ ನಿರಂತರವಾದ ಇಪ್ಪುಮಕಾವಡು. ತನ್ಮುಖೇನಕವಾದ ಜನಾರ್ದನ ದೇವರನ ಸೇವೆ ಮಲ್ತಂದುಲ್ಲ. ಜನಾರ್ದನ ದೇವರಿ ಎಂಕ್ಲೆಗ್ ವಿಶೇಷವಾಯಿನಂಚಿತ್ತನ ಇಷ್ಟಾರ್ಥನ ಕೊರ್ಪುನಂಚಿತ್ತನ ಅಯೋಧ್ಯದ ರಾಮ ಎಂಚ ಇಷ್ಟಾರ್ಥನ ಕೊರ್ಪುನ ದೇವರ ಅಂಚನೆ ಅಯೋಧ್ಯೆ ರಾಮನ ಅವತಾರಲ ಜನಾರ್ದನ ಅವತಾರಲ ಕೂಡ ಬೇತೆ ಬೇತೆ ಒಂಜೇ ಒಂಜಿ ರೂಪವು. ಅಂಚಿತ್ತನ ಆ ಅಯೋಧ್ಯೆ ರಾಮಾಭಿನ್ನ ಜನಾರ್ದನ ದೇವರು ವಿಶೇಷವಾದ ಅನುಗ್ರಹ ಇಡೀ ನಿಗುಲ ಬಿಲ್ಲವ ಸಮಾಜ ಮಲ್ಪಡೆ. ಮಾತೆರೆಗಳ ಕೂಡ ದೀರ್ಘ ಆಯುಷ್ಯ, ದೀರ್ಘ ಆರೋಗ್ಯ, ಮಾತೆರ್ನಲ ಮನೋಭೀಟ ಸಿದ್ಧಿನ ಮಾತ ಅಂತ ಕೊರ್ದು ಇಂಚ ಸೇವೆ ಮಲ್ಪನಂಚಿತ್ನ ಯೋಗ ಭಾಗ್ಯ ಐಕ್ ಬೋಡಾಪನಂಚಿತ್ತನ ಕೈ ತುಂಬಾ ಸಂಪಾದನೆಯನ್ನ ಕೂಡ ಜನಾರ್ದನ ದೇವನ ಅನುಗ್ರಹ ಮಲ್ಪಡು ಬಂದು ದೇವರ ಪ್ರಾರ್ಥನೆ ಮಲ್ಪಡು ಪ್ರಸಾದ.